ಖರ್ಚು ಕಡಿಮೆ ಖರ್ಚು ಕಡಿಮೆ ಪ್ರಯೋಜನ ಹೆಚ್ಚು ಪ್ರಯೋಜನ ಹೆಚ್ಚು ಮಾಡಿದೆ ಅದಕ್ಕೆ ಯಾವುದೇ ನಾಲ್ಕು ವರ್ಗದಲ್ಲಿ ಒಡೆಯ ಏನ್ ಹೇಳಿದ್ರು ಹೆಚ್ಚಿನ ಗೌರವ ಇರುವುದು ಅವ್ರ ಮೇಲೆ ಬ್ರಾಹ್ಮಣರಿಗೆ ಬ್ರಾಹ್ಮಣರು ಅಂತ ಹೇಳಿದ್ರೆ ಒಂದು ಗೌರವ ಅಲ್ವಾ ಇದನ್ನೇ ಬಳಸ್ಕೊಳ್ವಾ ಅಂತ ವೇಷ ಮಾಡಿದೆ ಹೆಚ್ಚು ಖರ್ಚಿಲ್ಲ ತಲೆಗೊಂದು ಜುಟ್ಟು ಹಣೆಗೊಂದು ಬಟ್ಟು ಹೆಗ್ಲ ಜನವರ ಇಟ್ಟು ಪಾಣಿ ಪೊಂಜೆ ಉಟ್ಟು ಕೈಲ್ದು ದರ್ಬೆ ಕಟ್ಟು ರುದ್ರಾಕ್ಷಿ ತೊಟ್ಟು ಇದು ಬ್ರಾಹ್ಮಣ ವೇಷದ ಗುಟ್ಟು ಅಷ್ಟೇ ಬಾಳ ಅಂತದ್ದು ಇಲ್ಲ ಅದಕ್ಕೆ ಹಾಗೆ ವೇಷ ಹಾಕೊಂಡು ಹೋಗದೆ ಹೋಗುವಾಗ ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆ ಅಂತ ಕಂಡೆ ತಡ ಮಾಡ್ಲಿಲ್ಲ ನನ್ನ ವೇಷದ ಪರೀಕ್ಷೆಗೂ ಆಯ್ತು ಇಲ್ಲೇ ಗೊತ್ತಾಗಬೇಕು ಎಲ್ಲೆಲ್ಲೋ ಹೋಗಿ ಹೇಸಿಗೆ ಆಗಿ ಆಮೇಲೆ ಗೊತ್ತಾದ್ರೆ ಪ್ರಯೋಜನ ಇಲ್ಲ ಅಂತ ಹೇಳಿ ಆ ಅನ್ನ ಸಂತರ್ಪಣೆ ನಾನು ನಿನಗೊಂದು ಊಟ ಆಗಬೇಕು ಎಲ್ರಿಗೂ ಆಯ್ತು ಅಂತ ಮತ್ತೆ ಹೀಗ ನೋಡ್ತೇ ಎಂತ ನೋಡುದು ಒಂದು ಬದಿಯಲ್ಲಿ ಬ್ರಾಹ್ಮಣರು ಬ್ರಾಹ್ಮಣರು ವಯಸ್ಸಾದವರು ಈ ಕಡೆ ನೋಡ್ತೆ ಎಲ್ಲ ಮಾಣಿಗಳೇ ಕೂತಿದ್ದಾರೆ ನಾನೇನ್ ಮಾಡ್ದೆ ಗೊತ್ತಾ ಆ ವಯಸ್ಸಾದವ್ರ ಬದಿ ಬ್ಯಾಡ ಅಂತ ಮಾಣಿ ಅಲ್ಲ ಅವ್ರ ಸಾಲಲ್ಲೇ ಕೂತೆ ಊಟಕ್ಕೆ ಕೂತ ನಷ್ಟವೇ ಹೊಡಿಯೋ ಅವ್ರಿ ಪಾಪ ತಿಂದ ಸರಿ ಜೀರ್ಣ ಆಗುದಿಲ್ಲ ಬಡಿಸಲಿಕ್ಕೆ ಬಂದವ್ರು ಬಡಸ್ತಾ ಬಂದಾಗ ಏ ಮಾರಯ್ಯ ನಂಗ್ ಆಗುದಿಲ್ಲ ಬ್ಯಾಡ ಅಹೋ ಅಂತ ನಾಲ್ಕು ಜನ ಹಿರಿ ಬಟ್ರು ಹೀಗೆ ಹೇಳದ್ರೆ ಇನ್ನೇನು ನೋಡುದಿಲ್ಲ ಬಡಸುವವರು ಹೋಗ್ತೇ ಇರ್ತಾರೆ ಆ ರಗಳೇ ಬೇಡ ಅಂತ ಮಾಣಿತ್ರ ಕೂತೆ ನೋಡಿದ್ರೆ ಮಾಣಿ ಉಂಡ್ರು ಗೋಣಿ ಅಂತ ಮಾತು ಕೂತ್ಕೊಂಡೆ ಕೂತ್ಕೊಂಡ ಎಲೆ ಹಾಕಿದ್ರು ಎಲೆ ಹಾಕಿದ್ದೆ ತಕೊಳ್ಳಿ ನೀರ್ ಹಾಕಿದ್ರು ತುಳಿದ್ರು ಅದೆಲ್ಲ ಕ್ರಮ ಉಂಟಲ್ಲ ಹಾಗೆ ಶುರುವಾಯ್ತು ಒಂದೊಂದು ಬರ್ಲಿಕ್ ಶುರುವಾಯ್ತು ನೋಡಿ ಒಡಿಯ ಉಪ್ಪಿನಿಂದ ಪ್ರಾರಂಭ ಆದದ್ದು ಉಪ್ಪು ಉಪ್ಪಿನಕಾಯಿ ಹಪ್ಪಳ ಪಲ್ಯ ಎಲ್ಲ ನೋಡ್ತೇ ಎಲ್ಲಾ ಇಷ್ಟಕ್ಕೆ ಹಾಕುದು ಮಾಡಿರ್ಲಿಲ್ಲ ಇಲ್ಲ ನಾ ಬ್ರಾಹ್ಮಣರು ಊಟ ಯಾರಿಗೂ ಯಾಕೋ ಒಂದು ನೂರು ಬಗೆ ಅಂತ ಹೇಳ್ತಾರ ಒಂದೂ ಸರಿ ತುತ್ತು ತಿನ್ನುವಷ್ಟ ಹಾಕುದಿಲ್ಲ ಎಲ್ಲಾ ಇಷ್ಟಿಷ್ಟೇ ಚೂರ್ಚೂರೇ ಚೂರ್ಚೂರೆ ಹಾಕ್ತಿ ಹೋಗ್ತಾರೆ ಹಾಗೆ ಹಾಕುವಾಗಲೇ ಬಾಳೆ ತುಂಬ ಹೋಯ್ತು ಆದ್ರೂ ನೋಡ್ಬೇಕು ನಂಗ್ ವಿಚಿತ್ರ ಆಯ್ತು ಆ ಪಾಯಸ ಆ ಪಾಯಸ ಪಾಯಸ ಕಂಡ್ರೆ ಸರಿ ತಿಂಬ ಅಂತ ವಿಚಾರ ಇಲ್ಲ ಪಾಯಸ ಹಾಕ್ತಾರ ಅವ್ರು ಯಾಕೆ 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 ಅಂತ ವಿಚಾರ ಮಾಡಿದೆ ಅವ್ರಿಗೇನ್ ದಿನ ಸಿಹಿ ಆಗುವುದಿಲ್ಲ ಅಂತ ಅವ್ರಿಗೇನ್ ಗೊತ್ತೇನೆ ಚೇಕೆ ಚೇಕೆ ನನ್ಗೆ ಸಿಹಿ ಊರಿನವ್ರಿಗೆ ಆದಕ್ಕಿಂತ ನಂಗೆ ಹೆಚ್ಚಾಗೋದು ಊದ ನಮ್ಗ್ ಆದ್ರ ತಾಪತ್ರ ಇಲ್ಲ ಆದರೆ ಸಮಸ್ಯೆ ಯಾಕೆ ಹೀಗೆ ಹಾಕ್ತಾರೆ ಅಂದಾಕೆ ಅಲ್ಲವ್ರು ಮಾತುಂಟಲ್ಲ ಅವರಿಗೆ ಆಹ್ ಬ್ರಾಹ್ಮಣೋ ಭೋಜನ ಭೋಜನ ಪ್ರಿಯ ಅದರ ಅರ್ಥ ಸರಿ ಉಂಟಾರೆ ಅಂತ ಅಲ್ಲವೇ ಅಲ್ಲ ಯಾವ್ದಾದ್ಮೇಲೆ ಯಾವ್ದು ಯಾವ್ದಾದ್ಮೇಲೆ ಯಾವ್ದನ್ನ ಹಾಕೊಳ್ಬೇಕು ಅವ್ರು ಎಷ್ಟು ಸೂಕ್ಷ್ಮ ಅಂದ್ರೆ ಆ ಮೊದಲು ಚೂರ್ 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 ಹಾಕ್ ಬರುದು ಯಾಕೆ ಕೇಳ್ರೆ ಇಂತಿಂತದ್ದು ಒಳಗುಂಟು ಅಂತ ತಿನ್ನುವ್ರು ಗೊತ್ತಾಗ್ಲಿ ಭಯಂಕರ ಬುದ್ಧಿವಂತರು ಸೂಚನೆ ಹಾಗೆ ಹಾಕ್ತಾ ಹೋದ್ರು ನನಗೇನು ಹಸುವೆ ತಡ್ಕೊಳ್ಲಿಕ್ಕೆ ಆಗುದಿಲ್ಲ ಅನ್ನ ಹಾಕಿದ ಪಕ್ಕನ ಕೈ ಹಾಕದೆ ಕೈ ಹಾಕದ ಪಕ್ಕನ ಕೈ ಹಿಂದ್ ತಕೊಂಡೆ ಬಿಸಿ ಅಲ್ಲ ನಾ ಕೈ ಹಾಕೋದು ಹೌದು ಮಾರ ಒಬ್ರು ಆಚೀಚಿ ಇದ್ದವ್ರು ಕೈ ಹಾಕ್ಲಿಲ್ಲ ಎಂತದಪ್ಪ ಇದು ಯಾವ ರಥ ಎಂತ ಕತೆ ಬಾಳೆ ಎಲೆ ನೋಡ್ಕೊಂಡೆ ಹೋಗುದಾ ನಾನು ಗ್ರಾಚಾರ್ ಕೆಟ್ಟ ಇಲ್ಲೇ ಇದು ಬಂದ್ನಾಟ್ರಂತದ್ರು ಮತ್ತೆ ಮುಷ್ಕರ ಇಲ್ಲೇ ಈಗೆಲ್ಲ ಕಲ್ಪನೆ ಮಾಡ್ಕೋ ಈಚೆ ಕಡೆಯಿಂದ ಬೊಬ್ಬೆ ಬಿದ್ದು ಹೋಯ್ತು ಭೋಜನ ಕಾಲೇ ಮಾಸ್ತರ ಆಕಸ್ಮಿಕ ಮರಣಂ ಇದು ಭೋಜನ ಕಾಲೇ ಕಾಂತಾ ಮಾಸ್ತರ ಆಕಸ್ಮಿಕ ಮರಣಂ ಆಮೇಲೆ ಅಜ್ಜುನ సీతాకాంత స్మరణం ಯಾರ ನಾನು ಏನೋ ಹೃದಯದಾತ ಆಯ್ತೋ ಅಂತ ಮಾಡ್ದೆ ಆಕಸ್ಮಿಕ ಮರಣ ಅಂದ್ರು ಅಂತ ಅಷ್ಟು ಹೇಳಿದ ಆಚೆ ಕಡೆ ಮತ್ತೊಬ್ರು ಎಂತಿದ್ರಪ್ಪ ಬಾಯಿ ಒಂದು ಹೊಳ್ಳಿಲ್ಲ ಹಳೆ ಜನ ಎಂತ ಶೋಕ ಅಂದ್ರಪ್ಪ ನಂಗೂ ಕೇಳುವಾಗ ಶೋಕವೇ ಆಯ್ತು ಅದು ಅದೇ ಹೇಳ್ಕೊಂಡ್ ಅದನ್ಮ ಅಜನ್ಮಾದ ಪಚಯ ಅಂತ ಅವರು ಬಬ್ಬೆ ಹಾಕಿದ ಇವ್ರು ಯಾಕೆ ಊಟ ಮಾಡುದ್ ಮೊದ್ಲೇ ಬಬ್ಬೆ ಹಾಕ್ತಾರೆ ಲೆಕ್ಕ ಹಾಕದೆ ಬಹುಶಃ ಆಗ್ಲಿಲ್ಲ ತಂದು ಹಾಕದ್ದೆಲ್ಲ ಬಿಟ್ಟೋಗುದು ಜೀರ್ಣ ಮಾಡ್ಕೊಂಡೇ ಮತ್ತೆ ತಿನ್ನುವ ಅಂತ ಹಾಕ್ತಾರೋ ಅಂತ ಮಾಡಿದೆ ಹಾಗೆ ಮಾಡ್ದಾಗ ತಕೊಳ್ಳಿ ನಾನು ಕೈ ಮಾಡಿದೆ ಅಷ್ಟು ಹೊತ್ತಿಗೆ ಹೀಗೆ ನೋಡ್ತೆ ಎಂತ ನೋಡುದು ಒಬ್ಬ ಕೈ ಹಾಕದ್ದು ಹೌದು ಮಾರ್ಯದ ಕೈ ನೀರ್ ಹಾಕೊಳ್ಳುದು ಸುತ್ತ ಬಿಡ್ಲಿಕ್ಕೆ ಶುರು ಮಾಡ್ದ ನಾಲ್ಕು ಹಾಕಿದೆ ಬಾಳೆಯಲ್ಲಿ ಸಿಹಿ ಪದಾರ್ಥ ಉಂಟು ಹಾಕಿದ್ದಾರೆ ಇರುವೆ ಬರಬಾರ್ದು ಅಂತಲೇ ಇವ್ರು ಜಾಗ್ರತೆ ಮಾಡ್ತಾರೆ ಅಂತ ಚಂಬು ನೋಡುವಾಗ ಅಂತದ್ದು ಎರಡ್ ಮೂರ್ ಹೊಗಳು ತೆಗ್ದಿಟ್ರಪ್ಪ ಅದು ನೋಡಿದ್ದೆ ಕಂಗಲ್ಲ ಅವ ಆಚೆ ಕೂತ ಮಾಡಿ ನಾನು ಮುಕ್ ಮುಖವಿ ನೋಡ್ತಾ ನೆಗದಿದ್ದೆ ಅಂತ ಗೊತ್ತಾಯ್ತು ನಾನು ಪಕ್ಕ ನೀರು ಸುಟ್ಟು ಬಿಟ್ಟೆ ಹೊಗಳ್ ತೆಗೆದು ಮುಂದಿಟ್ಟೆ ಅವ್ರ ಹಾಗೆ ಶುರು ಮಾಡಿದೆ ಅಲ್ಲು ಹೆಚ್ಚು ಕಡಿಮೆ ಆಯ್ತು ಅವ್ರಿಟ್ಟದ್ದು ಒಂದ್ ಬದಿಗೆ ನಾ ಇಟ್ಟು ಬದಿಗೆ ಬ್ರಾಹ್ಮಣರ ಏನು ಮಾಡ್ರು ಆ ಕ್ರಮ ಬಿಡುದಿಲ್ಲ ನಮ್ ಜೀವ ತಿನ್ನುದು ಅವ್ರು ಆದ್ರೂ ಹಾಗೆ ಬರ್ಲಿಕ್ ಶುರುವಾಯ್ತು ಎಲ್ಲ ಬರ್ಸ್ತೇ ಬಂದ್ರು ನಾ ತಡೆ ಮಾಡ್ಲಿಲ್ಲ ಅನ್ನ ಹಾಕಿದ್ರ ಎಲ್ಲ ಒಟ್ಟು ಮಾಡ್ದೆ ಊಟ ಪ್ರಾರಂಭ ಮಾಡ್ದೆ ಬಡಿಸ್ತಾ ಬಂದವರು ಬಾಳೆಲ್ಲ ನೋಡ್ಕೊಂಡು ಬಡಿಸ್ತಾ ಬಡಸ್ತಾ ಬರ್ತಾರೆ ನನ್ನ ಬಾಳೆ ಎಲೆ ನೋಡ್ದವನೇ ಮುಖ ನೋಡ್ತು ನೋಡ್ರಿ ಯಾಕೆ ಏನ್ ವ್ಯತ್ಯಾಸ ಆಯ್ತು ಅಂತ ಹೀಗ ನೋಡ್ತೆ ಎಂತ ಅದಕ್ಕೆ ಬ್ರಾಹ್ಮಣರ ಊಟ ಅಂತ ಹೇಳುದು ಬಂದ ಅನ್ನ ಸರಿ ಮಧ್ಯ ಅರ್ಧ ಪಾಲ್ ಮಾಡುದ್ರು ಅವ್ರು ನಾನೇನು ಪಾಲ್ ಪಾಲ್ಪಟ್ಟಿ ವ್ಯವಹಾರ ಇಲ್ಲಿ ಯಾಕೆ ಶುರುವಾಯ್ತು ಅಂತ ನಾವ್ ಲೆಕ್ಕ ಹಾಕುದು ಅವ್ರ ಕುಟುಂಬದ ಆಸ್ತಿ ಲೆಕ್ಕದಲ್ಲಿ ಊಟ ಮಾಡುವ ಪಾಲ್ ಮಾಡುದು ಅಲ್ಲ ಅವರು ಮತ್ತೆ ಅವ್ರು ಪಾಲ್ ಮಾಡುವಲ್ಲಿ ಹಸಿಗಿಷ್ಟು ತಂಬಳಿಗಿಷ್ಟು ಹುಳಿಗಿಷ್ಟು ಅವ್ರ ಲೆಕ್ಕಾಚಾರವೇ ಬೇರೆ ಬೇರೆ ಆ ಮೊದಲು ಬಡಿಸಿದ ಲೆಕ್ಕದಲ್ಲಿ ಅವ್ರು ಪಾಲ್ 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 ಮಾಡ್ಕೊಂಡು ಹೋಗುದು ನಾವು ಹಾಗಲ್ಲ ಆ ಬಂದ ಅನ್ನ ಎಲ್ಲ ಒಟ್ಟು ಮಾಡಿ ಮೊದ್ದಿದ್ದಲ್ಲಿ ಒಂದು ಹೊಂಡ ಮಾಡುದು ನಾವು ಈ ಶೂದ್ರ ಊಟ ಹಂಗೆ ಭೂತಕ್ಕೆ ಬಲಿ ಹಾಕಿದಾಗೆ ಹಾಗಾಗಿ ಅವರು ಬಡಿಸ್ತ ಬಂದ ಇವು ಯಾವ ಶೂದ್ರ ಆ ಲೆಕ್ಕದಲ್ಲೇ ನೋಡುದು ಮುಂದುವರ್ಸಲಿಲ್ಲ ಅವರು ಶೈ ಶಬ್ದ ಅದೇ ಪೂರ್ತಿ